ಫೆಡರಲ್ ಕರ್ನಾಟಕದ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಬಿಸ್ನೆಸ್ ಟಾಕ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಮೊದಲಿಗೆ ನಮ್ಮ ಕಾರ್ಯಕ್ರಮಕ್ಕೆ ಫೆಡರಲ್ ಬಿಸ್ನೆಸ್ ಎಡಿಟರ್ ಆಗಿರುವ ಕೆ ಗಿರಿಪ್ರಕಾಶ್ ಅವರನ್ನು ಸ್ವಾಗತಿಸೋಣ. Welcome sir.
ನಮಸ್ಕಾರ.
ವೀಕ್ಷಕರೇ, ನಾವಿವತ್ತು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದಿದ್ದೇವೆ. ಅದೇ ಈ ನೀವು ಇತ್ತೀಚೆಗೆ ಗಮನಿಸಿದಂಗೆ ಕೆಲವು FMCG goods ಗಳಂತ ನಾವೇನು ಹೇಳ್ತೀವಲ್ಲ, ಅದರಲ್ಲಿ ಈ ಸೋಪು, ತಿಂಡಿ ಇತ್ಯಾದಿ ಇತ್ಯಾದಿ ವಸ್ತುಗಳ ಬೆಲೆಗಳು ಸಣ್ಣ ಮಟ್ಟಿಗೆ ಏರಿಕೆ ಕಂಡಿದೆ. ಇದಕ್ಕೆ ಮುಖ್ಯ ಕಾರಣ ಏನೋದೊಂದು palm oil, ನಾವೇನು ತಾಳೆ ಎಣ್ಣೆ ಅಂತ ಏನು ಹೇಳ್ತೀವೋ ಅದರ ಬೆಲೆ ಸ್ವಲ್ಪ ಜಾಸ್ತಿ ಆಗಿದೆ. ಆ ಕಾರಣಕ್ಕೋಸ್ಕರ ಕಂಪನಿಗಳು ಸಹಜವಾಗಿ ಕೆಲವು ವಸ್ತುಗಳ ಬೆಲೆಯನ್ನ ಏರಿಕೆ ಮಾಡಿದೆ. ಹಾಗಾದ್ರೆ ಆ ತಾಳೆ ಎಣ್ಣೆ ಬೆಲೆ ಯಾಕೆ ಏರಿಕೆ ಆಯ್ತು, ಅದರಿಂದ ನಮ್ಗೆ ಅದ ಗ್ರಾಹಕರಿಗೆ ಆಗುವಂತಹ ತೊಂದರೆ ಏನು, ಇನ್ನಿತ್ಯಾದಿ ವಿಚಾರಗಳ ಬಗ್ಗೆ ಈ ಬಿಸ್ನೆಸ್ ಟಾಕ್ ಕಾರ್ಯಕ್ರಮದಲ್ಲಿ ಮಾತಾಡೋಣ. ಗಿರಿಪ್ರಕಾಶ್ ಅವರೇ, ನನ್ನ ಮೊದಲ ಪ್ರಶ್ನೆ, ಈ ತಾಳೆ ಎಣ್ಣೆ ಬೆಲೆ ಏರಿಕೆ ಆಗೋದಕ್ಕೆ ಮೂಲ ಕಾರಣ ಏನು ಸರ್?
ನೋಡಿ, ಇದಕ್ಕೆ palm oil ಅಂತ ಹೇಳ್ತಾರೆ.
Yes sir.
Palm oil ಈಗ ಸಪೋಸ್ ಈಗ ಎಷ್ಟೋ ಕಂಪನೀಸ್ಗಳು, ಅಂದರೆ ಫಾಸ್ಟ್ ಮ್ಯೂಸ್ ಏನೋ FMCG companies ಅಂತಾರೆ.
ಎಸ್.
ಈಗ ಏನಾಗಿದೆ ಅಂದರೆ, ಗವರ್ಮೆಂಟ್ ಆಫ್ ಇಂಡಿಯಾ ಏನು ಮಾಡ್ತು ಅಂದರೆ, ರೀಸೆಂಟಾಗಿ ಏನು ಮಾಡಿದೆ ಅಂದರೆ, ಇಂಪೋರ್ಟ್ ಡ್ಯೂಟೀಸ್ ಈ crude and refined palm oil ಮೇಲೆ ಜಾಸ್ತಿ ಇಂಪೋರ್ಟ್ ಡ್ಯೂಟಿ ಹಾಕಿದೆ. ಆ್ಯಂಡ್ ಅದು ಎಷ್ಟು ಹಾಕಿದೆ ಅಂದರೆ 20% ಜಾಸ್ತಿ ಹಾಕಿರೋದು. ಸೊ ಇದರಿಂದ ಮೊದಲೇ global palm oil prices ಬಹಳ ಜಾಸ್ತಿ, ಅದ್ರ ಮೇಲೆ 20% ಮೇಲೆ ಜಾಸ್ತಿ ಹಾಕಿದೆ. ಇದರಿಂದ ಆಬ್ವಿಯಸ್ಲಿ ಈಗ ನೋಡಿದ್ರೆ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಇದೆ, ಅವರು ಸೋಪ್ ಮಾಡ್ತಾರೆ. ಆ ಸೋಪನ್ನ ಅವರು ಅದ್ರ ಮೇಲೆ ಸೋಪ್ ಪ್ರೈಸಸ್ ಜಾಸ್ತಿ ಆಗಿದೆ. ಇದೊಂದು ರೀಸನ್ನು. ಸೊ ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಹಾಕಿರೋದಕ್ಕೋಸ್ಕರ ಈ ತಿಂಡಿಗಳಾಗಲಿ ಇಲ್ಲ ಸೋಪ್ ಜಾಸ್ತಿ ಆಗಲಿ, ಸೋಪಲ್ಲಿ ಸೋಪ್ ಮೇನ್ ಇಂಗ್ರೀಡಿಯೆಂಟ್ ಏನು ಸೋಪಲ್ಲಿ? Fatty part of the soap, ಅದು ಪಾಮ್ ಆಯಿಲಿಂದ ಬರುತ್ತೆ. ಸೊ ಈ ಪಾಮ್ ಆಯಿಲಿಂದ ಈಗ ಜಾಸ್ತಿ ಮಾಡಿದಕ್ಕೋಸ್ಕರ ಸೋಪ್ ಪ್ರೈಸು ಜಾಸ್ತಿ ಆಗಿದೆ. ಇದೇ ಥರ ಎಷ್ಟೋ ಏನೇನು ಪದಾರ್ಥಗಳಿದೆಯೋ ಅದಕ್ಕೆ ಎಲ್ಲಿ palm oil ಜಾಸ್ತಿ ಅದಕ್ಕೆ ಬಳಕೆ ಮಾಡ್ತಾರೋ ಅದು ಕಾಸ್ಟ್ಲಿ ಆಗಿದೆ. ಆ್ಯಂಡ್ ಇದು ಯಾಕಾಗಿದೆ ಅಂದರೆ ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ.
ಗಿರಿಪ್ರಕಾಶ್ ಅವರೇ, ಈಗ ಒಂದ್ ಕಾಲದಲ್ಲಿ ನಾವು ತಾಳೆ ಎಣ್ಣೆ ಏನು palm oil ಅಂತ ಹೇಳ್ತೀವೋ ಅದು ಬಡವರ ಮನೆಯ ಕಿಚನ್ ನಲ್ಲಿ ಬಳಸುವಂತ ವಸ್ತು ಅಂತ ಇತ್ತು. ಈಗ ಇತ್ತೀಚಿನ ಬೆಲೆ ಏರಿಕೆ ನಾನು ಗಮನಿಸಿದಂಗೆ 37% ಬೆಲೆ ಏರಿಕೆ ಕಂಡಿದ್ದೀವಿ.
ಹ್ಮ್ ಹ್ಮ್
ಈಗ ಅದು ಸೋಯಾಬೀನ್ ಮತ್ತು ಸನ್ಫ್ಲವರ್ ಗಿಂತಲೂ ಕಾಸ್ಟ್ಲಿ ಆಗ್ತಿದೆ.
ಹ್ಮ್ ಹ್ಮ್
ಇದರ ಡೈರೆಕ್ಟ್ ಎಫೆಕ್ಟ್ ಯಾರಿಗಾಗುತ್ತೆ ಸರ್ ಆಕ್ಚುಲಿ?
ಹಾ.
ಆಬ್ವಿಯಸ್ಲಿ ಇವ್ರಿಗೆ ಆಗೋದು, FMCG ಕಂಪ್ನೀಸ್ಗಳೇ ಆಗೋದು. ಆದರೆ ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನಾನು ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಏನಾಗಿದೆ ಅಂದರೆ, Indonesia ಮತ್ತು ಮಲೇಷ್ಯಾ ಇವರು, they are the biggest palm oil producers in the world.
Yes okay yes
Indonesia 60% ಅಷ್ಟು ಗ್ಲೋಬಲ್ ಸಪ್ಲೈ ಮಾಡುತ್ತೆ. ಮಲೇಷ್ಯಾ ಒಂದು 20%, 25% ಅಷ್ಟು ಮಾಡುತ್ತೆ. ಆ್ಯಂಡ್ ಬೇರೆ ಬೇರೆ ಎಲ್ಲ ಸೇರ್ಕೊಂಡು ಒಂದು 100% ಆಗುತ್ತೆ ಎಲ್ಲ ಸೇರಿಕೊಂಡು. ಅವ್ರೇನು ಮಾಡಿದ್ದಾರೆ ಅಂದರೆ, ಈ ಬಹಳ ಮಳೆಯಿಂದ, ಫ್ಲಡ್ಸಿಂದ ಅವ್ರದ್ದೇ ಪ್ರೊಡಕ್ಷನ್ ಕಡಿಮೆ ಆಗಿಬಿಟ್ಟಿದೆ. ಓಕೆ,
yes
ಅದರಿಂದ ಏನಾಗಿದೆ, global palm oil prices ಬೇರೆ ಜಾಸ್ತಿ ಆಗಿದೆ. ಅಂದರೆ ಈಗ ಔಟ್ಪುಟ್ ಕಡಿಮೆ ಆದರೆ ಸಪ್ಲೈ ಡಿಮ್ಯಾಂಡ್ ರೇಷಿಯೋ ಬರುತ್ತೆ.
yes
and supply ಕಡಿಮೆ ಆಗಿದೆ, ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಅದ್ರ ಮೇಲೆ ಗೌರ್ಮೆಂಟ್ ಆಫ್ ಇಂಡಿಯಾ 20% ಬೇರೆ ಜಾಸ್ತಿ ಹಾಕಿದೆ. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಎಫೆಕ್ಟ್ ಆಗಿದೆ. ನಮ್ಮ FMCGಗೆ ಎಲ್ಲ, ಬೇರೆ ಎಷ್ಟೋ ಸೆಕ್ಟರ್ಸ್ಗೆಲ್ಲ ಬಹಳ ಏನೋ ಜಾಸ್ತಿ ಆಗಿದೆ. ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಯಾಕೆ ಜಾಸ್ತಿ ಮಾಡಿದೆ ಅಂತ ನೀವು ಕೇಳ್ಬೋದು. ಇದು ಯಾಕೆ ಮಾಡಿದೆ ಅಂದರೆ, ಅವು ಡೊಮೆಸ್ಟಿಕ್ ಪ್ರೊಡಕ್ಷನ್ ಸ್ವಲ್ಪ ಜಾಸ್ತಿ ಆಗಲಿ ಆ್ಯಂಡ್ ಡೊಮೆಸ್ಟಿಕ್ ಈ ಕಂಪ್ನೀಸ್ ಇದೆಯಲ್ಲ, ಯಾರು palm oil ಮಾಡ್ತಾರೋ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ 20% ಜಾಸ್ತಿ ಜಾಸ್ತಿ ಮಾಡಿದೆ.
yes
ಆದರೆ ಟೈಮಿಂಗ್ ತಪ್ಪು. <laughs> ಇದು ಏನಾಗಿದೆ ಅಂದರೆ, ಈಗ ಅದರ ಡಿಮ್ಯಾಂಡ್ ಜಾಸ್ತಿ ಆಗಿದೆ, ಸಪ್ಲೈ ಕಡಿಮೆ ಆಗಿದೆ ಗ್ಲೋಬಲಿ. ಆ ಟೈಮಲ್ಲಿ 20% ಬೇರೆ ಜಾಸ್ತಿ ಮಾಡಿರೋದು ಟೈಮಿಂಗ್ ತಪ್ಪು.
One more point sir. ಈಗ ಗಿರಿಪ್ರಕಾಶ್ ಅವರೇ, ಈ ಎರಡು ಕಂಟ್ರಿಗಳು ನೀವೇನು ಮಲೇಷಿಯಾ ಮತ್ತು ಇಂಡೋನೇಷ್ಯಾ ಅಂತ ಹೇಳಿದೇವಲ್ಲ, ನಾನು ತಿಳ್ಕೊಂಡ ಪ್ರಕಾರ ಅವರು ಎಕ್ಸ್ಪೋರ್ಟ್ ಡ್ಯೂಟಿನ ಕೂಡ ಜಾಸ್ತಿ ಮಾಡಿದಾರೆ ಅಂತ ಒಂದು ಪಾಯಿಂಟ್ ಇದೆ. ಎರಡನೇದು ನಮ್ದು ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಮಾಡಿರುವಂತದ್ದು. ಈಗ ಇಂಪೋರ್ಟ್ ಡ್ಯೂಟಿ ಎರಡು ಕೂಡ ಈಗ ಸಹಜವಾಗಿ ನಮ್ಮ ಭಾರತದಲ್ಲಿ ನಮ್ಮ ಗ್ರಾಹಕರ ಮೇಲೆ ಹೊರೆಗೆ ಕಾರಣ ಆಗೋದಿಲ್ವಾ ಸರ್?
ಆಗತ್ತೆ ನೋಡಿ. ಇನ್ನೊಂದು ನಾನು ಹೇಳೋದು ನಿಮ್ಮ ಹೇಳ್ಬೇಕಾಯ್ತು ಮೊದಲು.
ಓಕೆ.
ಇಂಡೋನೇಷ್ಯಾ ಏನು ಮಾಡಿದೆ, ಬಯೋಫ್ಯೂಲ್ ಇನಿಷಿಯೇಟಿವ್ ಅಂತ ಮಾಡಿದೆ. ಅದು ಅದನ್ನ ಏನು ಮಾಡಿದೆ ಅಂದರೆ, ಈಗ palm oil ಅದು ಮ್ಯಾಂಡೇಟರಿ ಬ್ಲೆಂಡಿಂಗ್ ಅಂತ ಹೇಳ್ತಾರೆ, ಡೀಸೆಲ್ ವಿತ್ palm oil. ಅದು ಆ ಬ್ಲೆಂಡಿಂಗು ಮೊದಲು 35% ಇತ್ತು, ಈಗ 40% ಜಾಸ್ತಿ ಮಾಡಬೇಕು ಅಂತ ಮಾಡಿದೆ. ಸೊ ಅವ್ರು ಎಷ್ಟು ಪ್ರೊಡ್ಯೂಸ್ ಮಾಡ್ತಾರೋ ಅದು ಡೊಮೆಸ್ಟಿಕ್ ಸಪ್ಲೈಗೆ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಅದರಿಂದನೂ ಸಪ್ಲೈ ಕಡಿಮೆ ಆಗಿದೆ.
ಬಹಳ ಮಳೆಯಿಂದ ಒಂದು ಕಡೆ, ಇನ್ನೊಂದು ಕಡೆಯಿಂದ ಈ ಬ್ಲೆಂಡ್ ಅಂತ ಹೇಳ್ತಾರಲ್ಲ, ಅದು ಬೇರೆ ಜಾಸ್ತಿ ಆಗಿದೆ. ಅದೆರಡೂ ಸೇರಿ ಸಪ್ಲೈ ಕಡಿಮೆ ಆಗಿದೆ, ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಸೊ this are ಇದು ಎರಡು ಸಲ ಒಂಥರ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಅಂದರೆ ಡಬಲ್ ವ್ಯಾಮಿ ಅಂತ ಹೇಳ್ತಾರೆ, ಅದಕ್ಕೆ ಹಿಂಗಾಗಿರೋದು.
ಗಿರಿಪ್ರಕಾಶ್ ಅವರು, ನಾನು ಕೇಳೋದಾದ್ರೆ ಈಗ ನೀವು ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಮಾಡಿರೋದು ನಮ್ಮಲ್ಲಿನ ಡೊಮೆಸ್ಟಿಕ್ ಪ್ರೊಡಕ್ಷನ್ ಜಾಸ್ತಿ ಆಗ್ಲಿ ಅನ್ನೋ ಕಾರಣಕ್ಕೆ ಗವರ್ಮೆಂಟ್ ಏನೋ ಗವರ್ಮೆಂಟ್ ಆಫ್ ಇಂಡಿಯಾದ್ದು ಏನಾದ್ರು ಇಂಟೆನ್ಷನ್ ಇದ್ರೆ, ಈಗ ಸದ್ಯಕ್ಕೆ ಈಗ ಸೋಪ್ ನಾವೇನು ಚರ್ಚೆ ವಿಚಾರ ಏನಿದೆ, ಸೋಪದ್ದೆಲ್ಲ ರೇಟ್ ಜಾಸ್ತಿ ಆಗ್ತಿದೆಯಲ್ಲ, ಅದು ಕೂಡ ನಮ್ಮ ಈಗ ಇನ್ಫ್ಲೇಷನ್ ಗೆ ಮತ್ತೆ ಇದಕ್ಕೆ ಪರಿಣಾಮ ಬೀರೋದಿಲ್ವಾ?
ಹ್ಮ್ ಹ್ಮ್ ಹಾಂ, ಬಂದೇ ಆಗುತ್ತೆ. ಅದು ಎಲ್ಲ ಸೇರಿನೇ ಆಗೋದು. I mean, ನೀವು ಹಿಂಗೆ ನೋಡಿದ್ರೆ ಒಂದೇ ಪದಾರ್ಥದಿಂದ ಇನ್ಫ್ಲೇಷನ್ ಆಗಲ್ಲ, ಇದೆಲ್ಲ ಸೇರಿನೇ ಜಾಸ್ತಿ ಇನ್ಫ್ಲೇಷನ್ ಜಾಸ್ತಿ ಆಗೋದು. ಈಗ ನೋಡಿ, ನೀವು ನೋಡಿದ್ರೆ ಈ ಫ್ಯಾಟಿ ಮ್ಯಾಟರು ನಮಗೆ ಎಲ್ಲೆಲ್ಲಿ ಎಫೆಕ್ಟ್ ಆಗುತ್ತೆ? ಬ್ರಿಟಾನಿಯಾ
Yes,
biscuits, ಆಮೇಲಿಂದ Godrej consumer products ಅವ್ರು ಸೋಪ್ ಮಾಡ್ತಾರೆ, ಹಿಂದೂಸ್ತಾನ್ ಯೂನಿಲಿವರು ಅವ್ರು ಸೋಪ್ ಮಾಡ್ತಾರೆ.
okay, yes, okay, yes,
ಇವೆಲ್ಲ ಅವರು ತಾನಾಗ ಅವರಾಗರಾಗೆ ಈ ಜಾಸ್ತಿ ಆಗಿರೋದ್ರಿಂದ ತಾನ್ ಎಲ್ಲ ಕನ್ಸ್ಯೂಮರ್ಸ್ಗೆ ಅದನ್ನ ಪಾಸ್ ಆನ್ ಮಾಡ್ತಾರೆ.
yes.
So ಅದಕ್ಕೆ ಇನ್ಫ್ಲೇಷನ್ ಜಾಸ್ತಿ ಆಗೇ ಆಗುತ್ತೆ. So soap powder, cake, frozen desserts ಅಂತಾರಲ್ಲ, ಅದು ಆಮೇಲಿಂದ ಪೊಟೆಟೊ ಚಿಪ್ಸ್ ಅಂತಾರಲ್ಲ, ಅದು ಎಲ್ಲದಕ್ಕೂ ಅದು ಕನೆಕ್ಟ್ ಆಗುತ್ತೆ.
ಓ, ವಿಪ್ರೋನು ಇದು ವಿಪ್ರೋದ್ದು major product ಇದು. Okay, vitamin A related medicines ಗೆ palm oil ಕೂಡ ಯಾಕಂದ್ರೆ ನಮ್ಮಲ್ಲಿ ಡೊಮೆಸ್ಟಿಕ್ ಅಲ್ಲಿ ಮೆಡಿಸಿನ್ ಕೆಲವು ಬೇಸಿಕಲಿ ಅದು ಬೇಕಾಗಿರುವಂತದ್ದು ಈ ಪ್ರೆಗ್ನೆಂಟ್ ವುಮೆನ್ ಗೆ ಮೆಡಿಸಿನ್ ಆಗಿ ಉಪಯೋಗಿಸುವಂತ ಕೆಲವು ಅಂಶಗಳು ಅದರಲ್ಲಿ ಇದಾವೆ.
ಹೌದು ಹೌದು ಹೌದು
ಅಂತದ್ದು ಈ ಇದಕ್ಕೂ ಕೂಡ ಕ್ಷೇತ್ರಕ್ಕೂ ಕೂಡ ಅದರ ಪರಿಣಾಮ ತಟ್ಟಲ್ವಾ?
ಹೌದು, ಅದನ್ನು ಸರಿನೇ. ಇದು ಮೆಡಿಸಿನ್ ಆಗುತ್ತೆ, fast moving consumer goods ಅಂತ ಹೇಳ್ತಾರೆ, ಅದಕ್ಕಾಗತ್ತೆ. ಎಲ್ಲ ಕಡೆನೂ ಅದಾಗತ್ತೆ. ಆ್ಯಂಡ್ ಅದು ಕನ್ಸ್ಯೂಮರ್ಸ್ಗೆ ಅದ್ರ ಜಾಸ್ತಿ ದುಡ್ಡು ಕೊಟ್ಟು ಅದನ್ನು ತಗೋಬೇಕಾಗತ್ತೆ. ಈಗ palm oil
ಎಸ್,
ಇದು ಬಹಳ ಎನ್ವೈರ್ಮೆಂಟ್ಗೆ ಬಹಳ ಅದು ಇಂಪ್ಯಾಕ್ಟ್ ಆಗುತ್ತೆ. ಅದೊಂದು ಬೇರೆ, ಅದು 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 ಬೇರೆ ಒಂದು ಬಹಳ ಅದು ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳ್ತಾರೆ.
ಯಾವ ರೀತಿ?
ಯಾಕೆ ಅಂದ್ರೆ ಇದು palm oil ಎಕ್ಸ್ಟ್ರಾಕ್ಷನ್ ಇಂದ ಡಿಫಾರೆಸ್ಟೇಷನ್ ಆಗುತ್ತೆ, ಬಯೋಡೈವರ್ಸಿಟಿಗೆ ಲಾಸ್ ಆಗುತ್ತೆ, and green house gas emissions ಜಾಸ್ತಿ ಆಗುತ್ತೆ. ಸೊ ಇದೊಂದು ಬೇರೆ ಒಂಥರ ದೊಡ್ಡ ಕನ್ಸರ್ನ್ ಆಗಿದೆ. ಅದಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾ ಏನು ಮಾಡ್ತಿದೆ ಅಂದರೆ, ಬೇರೆ ಏನಾದ್ರು ಆಲ್ಟರ್ನೇಟಿವ್ ಇದಕ್ಕೆ ಆಲ್ಟರ್ನೇಟಿವ್ ಇದೆಯಾ ಅಂತ ಬೇರೆ ಅದನ್ನು ಹುಡುಕ್ತಾ ಇದೆ. So that dependence on palm oil ಕಡಿಮೆ ಆಗಲಿ, dependence on import of palm oil ಕಡಿಮೆ ಆಗಲಿ ಅಂತ ಗೌರ್ಮೆಂಟ್ ಆಫ್ ಇಂಡಿಯಾ ಪ್ರೊಡ್ಯೂಸರ್ಸ್ಗೆ ಅದು ಒಂಥರ ಚೇತಾವಣಿ ಕೊಡ್ತಾ ಇದೆ, ಹೇಳ್ತಾ ಇದೆ, ಬೇರೆ ಏನಾರು ಇದ್ದರೆ, ಆಲ್ಟರ್ನೇಟಿವ್ ಏನಾರು ಇದ್ದರೆ ನೋಡಿ ಅಂತ.
ಈಗ ಆಲ್ಟರ್ನೇಟಿವ್ ಹುಡುಕುವ ಮೊದಲೇ ಈ ತರ ಇಂಪೋರ್ಟ್ ಡ್ಯೂಟಿ ಹಾಕೋದ್ರಿಂದ ಸಮಸ್ಯೆ ಜನಸಾಮಾನ್ಯರಿಗಲ್ವೇ, ಕಾಮನ್ ಮ್ಯಾನ್ ತಾನೆ ಇದರದ್ದು ಪರಿಣಾಮವನ್ನು ಎದುರಿಸುವಂತದ್ದು.
ಹೌದು, ಅದು ಅದಿದ್ದೇ ಇದೆ. ಇವ್ರೇನು something called National Mission on Edible Oils ಅಂತಿದೆ.
ಎಸ್.
ಅದು ನಾರ್ತ್ ಈಸ್ಟರ್ನ್ ಸ್ಟೇಟ್ಸಲ್ಲಿ, ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಸಲ್ಲಿ ಸ್ವಲ್ಪ ಜಾಸ್ತಿ ಕಲ್ಟಿವೇಟ್ ಮಾಡಬೇಕು ಅಂತ ನೋಡ್ತಾ ಇದೆ. ಅದು ಆಗ್ತಾ ಇಲ್ಲ, ಅದು ಇಮಿಡಿಯೇಟ್ ಆಗಲ್ಲ. ಜಸ್ಟ್ because ನೀವು ಕಡಿಮೆ, ಈಗ ಸಪ್ಲೈ ಕಡಿಮೆ ಆಗಿದೆ ಗ್ಲೋಬಲಿ ಅಂತ ಹೇಳಿದ ತಕ್ಷಣ ಇಂಡಿಯಾ ಅದನ್ನ ಜಾಸ್ತಿ ಪ್ರೊಡಕ್ಷನ್ ಮಾಡೋದು ಅಷ್ಟು, ಅದು ಸ್ವಿಚ್ ಆನ್ ಆ್ಯಂಡ್ ಆಫ್ ಮಾಡ್ದಂಗೆ ಆಗಲ್ಲ. ಅದು ಸ್ವಲ್ಪ ವರ್ಷಗಳು ತಗೊಳುತ್ತೆ. ಸೊ ಆ್ಯಂಡ್ ಈ palm oil ಪ್ರೊಡಕ್ಷನ್ ಇದೆಯಲ್ಲ, ಅದರಿಂದ ಗೆಸ್ಟೇಷನ್ ಪೀರಿಯಡ್ ಅಂತಾರೆ. ಅಂದರೆ ಎಷ್ಟು ವರ್ಷ ಆಗುತ್ತೆ ಅದನ್ನು ಈ ಪ್ರೊಡಕ್ಷನ್ ಔಟ್ ಜಾಸ್ತಿ ಮಾಡೋದು ಅಂತ. ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ.
Palm oil production ರೇಟ್ ಜಾಸ್ತಿ ಆಗಿರೋದಂತ, ಇಂಪೋರ್ಟ್ ರೇಟ್ ಜಾಸ್ತಿ ಆಗಿರೋದಂತ ಕರೆಕ್ಟ್. ನಮಗೆ ಈಗ ಏರ್ತಿರೋ, ಅಂದ್ರೆ ಈಗ ಪ್ರೈಸ್ ರೈಸ್ ಆಗ್ತಿದೆಯಲ್ಲ FMCG goods ಗಳದ್ದು, ಅದನ್ನು ಕಂಟ್ರೋಲ್ ಮಾಡಕ್ಕೆ ಏನಾದ್ರು ಗವರ್ಮೆಂಟ್ ಮುಂದೆ ಏನಾದ್ರು ರೆಮಿಡೀಸ್ ಇರ್ಬೋದಾ, ಪರಿಹಾರ ಏನಾದ್ರು ಇರ್ಬೋದಾ?
ಅದು ಒಳ್ಳೆ ಪ್ರಶ್ನೆ, ನೀವೇನೋ ಕೇಳೋದೇನೋ ಒಳ್ಳೆ ಪ್ರಶ್ನೆ. ಆದರೆ ಇಮಿಡಿಯೇಟ್ ಆಗಿ ಇದಕ್ಕಾರ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ನೋಡಿ, ಇದು ಇನ್ಫ್ಲೇಷನ್ ಯಾಕೆ ಜಾಸ್ತಿ ಆಗುತ್ತೆ ಅಂದರೆ ಎರಡು ಮೂರು ಇಶ್ಯೂಸ್ ಇರುತ್ತೆ. ಒನ್, ಆಫ್ ಕೋರ್ಸ್, ಪ್ರೊಡಕ್ಷನ್ ಕಡಿಮೆ ಆದರೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ, ಸಪ್ಲೈ ಡಿಮ್ಯಾಂಡ್ ಅಂತ ಹೇಳ್ತೀವಲ್ಲ, ಅದೊಂದಾಗುತ್ತೆ. At the same time FMCG ಪ್ರಾಡಕ್ಟ್ಸ್ನ ಇವರು ಅದನ್ನು ಜಾಸ್ತಿ ಅವರು ಉಪಯೋಗಿಸ್ಬೇಕು. ಅದು ಬೇರೆ, ಅದು ಬೇರೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ.
ಹೌದು.
ಸೊ ಅದೊಂದು ಈಗ ನಾನು ಮೊದಲೇ ಹೇಳಿದೆ ನಿಮಗೆ ಆಲ್ಟರ್ನೇಟಿವ್ಸ್ ಇರಬೇಕು ಅಂತ. ಆ ಆಲ್ಟರ್ನೇಟಿವ್ಸ್ ಏನಿತ್ತು?
ಹೌದು.
Soybean, sunflower oil, mustard oil, groundnut oil, rice bran oil, ಅದೆಲ್ಲ ಸಬ್ಸ್ಟಿಟ್ಯೂಟ್ಸು. ಆದರೆ ಟ್ರೆಡಿಷ್ನಲಿ FMCG ಕಂಪ್ನಿಗಳು palm oil ಮೇಲೆ ಬಹಳ ಡಿಪೆಂಡೆನ್ಸ್ ಇದೆ. ನೀವು ಅದನ್ನು ಹೋಗಿ ಶಿಫ್ಟ್ ಮಾಡಿ ಬೇರೆದಕ್ಕೆ ಮಾಡಬೇಕು ಅಂದರೆ ಅದನ್ನ ಪ್ರೊಡಕ್ಷನು ಜಾಸ್ತಿ ಇರಬೇಕು. ಅದಿನ್ನ ಮಾಡಿಲ್ಲ. ಓಕೆ, ಸಡನ್ನಾಗಿ ನೀವು ಅದನ್ನು ಶಿಫ್ಟ್ ಮಾಡಿ ಅಂದರೆ ಕಷ್ಟ.
ಈಗ ಕನ್ಕ್ಲೂಷನ್ ಆಗಿ ಹೇಳೋದಿದ್ರೆ, ಈ palm oil ಪ್ರೊಡಕ್ಷನ್ ನ ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಆಗಿರೋದು ಮತ್ತೆ FMCG ಈ ಪ್ರಾಡಕ್ಟ್ ಗಳ ಪ್ರೈಸ್ ಜಾಸ್ತಿ ಆಗಿರೋದಕ್ಕೆ ಸರ್ಕಾರದ ಬಳಿ ಏನು ಕೊಟ್ಟ ಕೊನೆಯ ಪರಿಹಾರ ಇರಬಹುದು ಸರ್? ಫೈನಲ್ ಒಂದು ಸೊಲ್ಯೂಷನ್. ಆಕ್ಚುಲಿ ಇದು ಮ್ಯಾಟರ್ ಆಫ್ ಕನ್ಸರ್ನ್, ಯಾಕಂದ್ರೆ ಎಲ್ಲಾ ಕಂಪನಿಗಳು ಈಗ ನಾನು 7ರಿಂದ 8% ಪ್ರತಿಯೊಂದು ಪ್ರಾಡಕ್ಟ್ ಗಳದ್ದು ಬೆಲೆ ಜಾಸ್ತಿ ಮಾಡಿದ್ದಾರೆ. ನಾವೀಗ ಒಂದು ಅಂಕಿಅಂಶ ನೋಡೋದಿದ್ರೆ 150 ರೂಪಾಯಿ, 140 ರೂಪಾಯಿ ಸಿಗ್ತಿದ್ದ ಸಂತೂರು ಸೋಪುಗಳ ಬೆಲೆ ಈಗ 155 ರೂಪಾಯಿ ಆಗಿದೆ. ಅಂದ್ರೆ 5 ಸೋಪಿನ ಒಂದು ಪ್ಯಾಕ್ ಬರ್ತಿತ್ತು ಒಂದು. ಆಮೇಲೆ ಈ ಪಿಯರ್ಸ್ ಅಂತ ಸೋಪುಗಳದ್ದು 150ರಿಂದ 160, ಆಲ್ಮೋಸ್ಟ್ 8 to 10% price ಜಾಸ್ತಿ ಆಗಿದೆ. ಈ ಪ್ರೈಸ್ ಜಾಸ್ತಿ ಆಗೋದಿಕ್ಕೆ ಸರ್ಕಾರ ಕಂಟ್ರೋಲ್ ಮಾಡ್ಲೇಬೇಕಾಗತ್ತೆ, ಯಾಕಂದ್ರೆ ಇದು ಓವರ್ ಆಲ್ ಇಕಾನಮಿಗೆ ಆಗುವಂತ ಒಂದು ಎಫೆಕ್ಟ್ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ಸರ್ಕಾರದ ಬಳಿ ಇರುವಂತ ಪರಿಹಾರ ಏನು ಅಂತ ನಾವು ಗುರುತಿಸಬಹುದು ಸರ್?
ಇಮಿಡಿಯೇಟ್ ಆಗಿ ರೈತರಿಗೆ ಅವ್ರು ಏನಾದ್ರು ಒಂದು ಸ್ವಲ್ಪ ಜಾಸ್ತಿ ದುಡ್ಡು ಇಲ್ಲದ್ರೆ ಅವ್ರಿಗೆ ಇಮಿಡಿಯೇಟ್ ಆಗಿ ಸಪೋರ್ಟ್ ಕೊಡಬೇಕು. ಅದು ಇಮಿಡಿಯೇಟ್ ಆಗಿ ಮಾಡಲೇಬೇಕು ಅದು. ಇಲ್ಲದೇ ಇದು ಇಶ್ಯೂ ಜಾಸ್ತಿ ಆಗೇ ಆಗುತ್ತೆ. ಆ್ಯಂಡ್ ನೀವೀಗ ಮೊದಲೇ ಒಂದ್ಸಲ ಹೇಳಿದ್ರಲ್ಲ, ಕನ್ಸ್ಯೂಮರ್ಸ್ಗೆ ಎಲ್ಲಿ ಕಷ್ಟ ಆಗುತ್ತೆ ಅಂದರೆ ಈ ಸೋಪೆಲ್ಲ ಇರುತ್ತಲ್ಲ, ಸೋಪು ಮತ್ತು ಇಂಥ ಬಿಸ್ಕೆಟ್ಸು ಅದೆಲ್ಲ ಕಾಮನ್ ಮ್ಯಾನ್ ಅದನ್ನು ಜಾಸ್ತಿ ಉಪಯೋಗಿಸೋದು ಜಾಸ್ತಿ.
ಮಸ್ಟ್.
ಯಾಕೆಂದರೆ ಅದೊಂದು ಮಾತ್ರ ಅದನ್ನು ಅವರು ಬೇರೆ ಏನಾದ್ರು ಆಲ್ಟರ್ನೇಟಿವ್ ಮಾಡಬೇಕು, ಇಲ್ಲದ್ರೆ ಈ ರೈತರಿಗೆ ಏನಾದ್ರು ಸಪೋರ್ಟ್ ಕೊಡಲೇಬೇಕು. ಇದೆಲ್ಲ ಬಹಳ ಈ ಸೋಪ್ ಉಪಯೋಗಿಸೋದು ಕಾಮನ್ ಮ್ಯಾನು ಜಾಸ್ತಿ. ಅದು ಜಾಸ್ತಿ ಆಗಿಬಿಟ್ರೆ ಚಿಕ್ಕ ಈಗ ಲೋವರ್ ಮಿಡಲ್ ಕ್ಲಾಸ್ ಆಗಲಿ ಇಲ್ಲದ್ರೆ ಪುವರ್ ಪೀಪಲ್ ಆಗಲಿ, ಅವ್ರಿಗೆ ಒಂದು ಸ್ವಲ್ಪ ಒಂದು ದುಡ್ಡಿರುತ್ತೆ. ಆ ದುಡ್ಡಲ್ಲಿ ಈಗ ಸೋಪಿನ ಬೆಲೆ ಜಾಸ್ತಿ ಆಯಿತು, ಇಲ್ಲದ್ರೆ ಬಿಸ್ಕೆಟ್ ಬೆಲೆ ಜಾಸ್ತಿ ಆಯಿತು, ಅವರು ಇರೋ ಬಡ್ಜೆಟಲ್ಲಿ ಅವರು ಅದನ್ನು ಏನೋ ಹೆಂಗೋ ಮಾಡಿ ಅದನ್ನು ಯಾವುದೋ ಯಾವುದೋ ಬೇರೆ ಪದಾರ್ಥ ತಗೊಳ್ಳೋದ್ರಲ್ಲಿ ಅದನ್ನು ಕಡಿಮೆ ಮಾಡಿ ಇದರಲ್ಲಿ ಅವ್ರ ಪಾಪ ಇದರಿಂದ ಸ್ವಲ್ಪ ದುಡ್ಡು ಜಾಸ್ತಿ ಇತ್ತು ಕೊಡಬೇಕಾಗತ್ತೆ. ಸೊ ಅವ್ರೇನು ಮಾಡ್ತಾರೆ, ಯೂಶ್ವಲಿ ಏನು ಮಾಡ್ತಾರೆ, ಸರಿ ನಾನು ಸೋಪ್ ಈಗ ನಾನು ತಿಂಗಳಲ್ಲಿ ನಾನು ಸೋಪ್ ಇಷ್ಟು ಬಳಸ್ತಿದ್ದೆ, ಈಗ ನಾನು ಕಡಿಮೆ ಬಳಸ್ತೀನಿ ಅಂತ ಬರುತ್ತೆ.
ಎಸ್,
ಅದು ಕಡಿಮೆ ಬಳಸಿದ್ರೆ ಏನಾಗುತ್ತೆ, ಈ FMCG ಕಂಪನೀಸ್ಗೆ ಅವರು ಕಡಿಮೆ ಏನಂತಾರೆ, ಕಡಿಮೆ ದುಡ್ಡು ಸಪ್ಲೈ ಆಗುತ್ತೆ. ಅದರಿಂದ ಸೇಮ್ FMCG ಕಂಪ್ನಿಗಳಿಗೆ ಹೊಡೆತ ಬೀಳುತ್ತೆ.
ಹೌದು ಹೌದು.
ಒಂಥರ ಇದು ಸೈಕಲ್. ನಾವು ಕಡಿಮೆ ದುಡ್ಡು, ನಾವು ಕಡಿಮೆ ಸಾಮಾನು ಉಪಯೋಗಿಸಿದ್ರೆ FMCG ಅದನ್ನು ಸೆಲ್ ಮಾಡೋದು ಕಷ್ಟ ಆಗುತ್ತೆ. ಸೊ ಇದೊಂಥರ ಸೈಕ್ಲಿಕಲ್ ನೇಚರು ಇದು. ಅದಕ್ಕೆ ಗೌರ್ಮೆಂಟ್ ಇಮಿಡಿಯೇಟಾಗಿ ಏನಾದ್ರು ಮಾಡಲೇಬೇಕು. ಆ್ಯಂಡ್ ಇಮಿಡಿಯೇಟಾಗಿ 20% ಅಷ್ಟು ಇಂಪೋರ್ಟ್ ಡ್ಯೂಟಿಗೆ ಮಾಡಿದಾರಲ್ಲ, ಅದನ್ನು ಕಡಿಮೆ ಮಾಡಿ ಅಟ್ಲೀಸ್ಟ್ ಅರ್ಧ ಆದರೂ ಕಡಿಮೆ ಮಾಡಬೇಕು. ಅಟ್ಲೀಸ್ಟ್ 10% ಆದರೂ ಕಡಿಮೆ ಮಾಡಲೇಬೇಕು. ಅದು ಇಮಿಡಿಯೇಟಾಗಿ ಅದು ಮಾಡದೇ ಇದ್ದರೆ ಬಹಳ ಕಷ್ಟ ಆಗತ್ತೆ ಈ FMCG ಕಂಪ್ನೀಸ್ಗೆ. ಇದು ನೋಡಿ, ಇದೆಲ್ಲ ಸೇರಿಕೊಂಡು GDPನೂ ಕಡಿಮೆ ಆಗಿದೆ. ಸಾರಿ, GDP growth rate ಅಂತ ಹೇಳ್ತಾರಲ್ಲ, ಈಗ 5.4% ಆಗಿದೆ.
ಹೌದು.
ಅದು ಕಡಿಮೆ ಆಗಿದೆ. So, ಅದಕ್ಕೆ ಗೌರ್ಮೆಂಟ್ ಇಮಿಡಿಯೇಟ್ ಆಗಿ ಏನಾದ್ರು ಸ್ಟೆಪ್ಸ್ ತಗೊಳ್ಳೇಬೇಕಾಗತ್ತೆ, ಹಾಗೆ ಬಿಡೋಕ್ಕಾಗಲ್ಲ.
ಓಕೆ, thank you Giriprakash ಅವರೇ. ಇವತ್ತಿನ ಬಿಸ್ನೆಸ್ ಟಾಕ್ ಕಾರ್ಯಕ್ರಮದಲ್ಲಿ palm oil ರೇಟ್ ಜಾಸ್ತಿ ಆಗೋದು ಮತ್ತು ಅದರಿಂದ ಗ್ರಾಹಕರಿಗಾಗುವ ಇಂಪ್ಯಾಕ್ಟ್ ಬಗ್ಗೆ ಮಾತನಾಡಿದ್ರಿ. ಮುಂದಿನ ಸಲ ಇನ್ನೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ ಸರ್. ಧನ್ಯವಾದಗಳು.
Okay, thank you very much.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.